ಚುನಾವಣೆಯಲ್ಲಿ ಇಂದು ಪ್ರಸಾದ್ ಮತ್ತು ಯಶೋಧರಾದ ನಾನು ವಿಜಯಶಾಲಿಯಾಗಿರೋದಕ್ಕೆ ಕಾರಣಕರ್ತರಾದ ನನ್ನ ಪೌರ ಬಂಧುಗಳ ಸಂಘದ ಸದಸ್ಯರುಗಳು ಹಾಗೂ ನಮ್ಮ ಹಿರಿಯ ನೌಕರ ಬಂಧುಗಳು ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ.
ಎಷ್ಟು ಮತಗಳಿಂದ ಗೆದ್ದಿದ್ದೀರಾ ಸರ್?
413, 410 ಮತಗಳಿಂದ ಇಬ್ಬರು ವಿಜಯಶಾಲಿಯಾಗಿದ್ದೀವಿ.
ಸಾಕು, ಮಾತಾಡಿ. ಇರಿ ಒಂದು ನಿಮಿಷ.
ಮಹಾನಗರ ಪಾಲಿಕೆ ಸಹಕಾರ ಸಂಘ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ನಾನು ಮತ್ತು ನನ್ನ ಸ್ನೇಹಿತ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಿದ್ವಿ. ನಾವು ಸಾಮಾನ್ಯ ಕ್ಷೇತ್ರದಿಂದ ಆಕ್ಚುಲಿ ನಾವೆಲ್ಲ ಕ್ಯಾಟಗರಿ ಬರೋಂಥವ್ರು, ಜನರಲಿಂದ ಸ್ಪರ್ಧಿಸಿದ್ವಿ. ನಮ್ಮನ್ನ ಬೆಂಬಲ ಮಾಡಿದವರು ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷ ಹರೀಶ್ ಅವರು. ದೊಡ್ಡ ಸಂಘಟನೆ ಕಟ್ಟಿ ನಮ್ಮ ಪರವಾಗಿ ಎಲ್ಲ ಮುಖಂಡರುಗಳ ಹತ್ರ ಕರ್ಕೊಂಡೋಗಿ, ನಮ್ಮ ಶಂಕರ್ ಬಾಬು ಅವರು ಇರ್ಬೋದು, ಆರ್ಮುಗಮ್ ಅವರು ಇರ್ಬೋದು, ಮುಖ್ಯವಾಗಿ ಮಾಜಿ ಮೇಯರ್ ನಾರಾಯಣ ಅವರು ಇರ್ಬೋದು, ಮತ್ತು ಇತರೆ ಆ ಥರ ಸ್ನೇಹಿತರಾದಂಥ ನಮ್ಮ ಕಮಲ್, ಈ ಥರ ಹಿಂಗೆಲ್ಲ ಸದಸ್ಯರುಗಳು, ಅರುಣ್ ಅವರು, ಮತ್ತು ನಮ್ಮ ಝೋನ್ 6 ಸ್ಯಾನಿಟರಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾರೆ ಅವ್ರುಗಳು, ಎಲ್ಲ ಸ್ನೇಹಿತರ ಸಹಕಾರದಿಂದ ಇವತ್ತು ನಾವು ಜಯಶೀಲರಾಗಿದ್ದೀವಿ. ಅವ್ರಿಗೆಲ್ಲ ತುಂಬ ಹೃದಯ ಧನ್ಯವಾದಗಳು. ಅಷ್ಟಲ್ಲದೆ ಇವತ್ತೇನು ನಮ್ಮನ್ನ ಬೆಂಬಲ ಮಾಡಿ ಕಳಿಸೋರೆ, ಪೌರ ಕಾರ್ಮಿಕರಿಗೆ ಆ ಸಹಕಾರ ಸಂಘದಿಂದ ಏನಾದರೂ ಸಹಾಯ ಮಾಡಬೇಕಾದ್ರೆ ಮಾಡ್ತೀವಿ. ಅದ್ರ ಜೊತೆಗೆ ಅವ್ರ ಜೊತೆ ವೈಯಕ್ತಿಕವಾಗೂ ಜೊತೆಲಿ ಇರ್ತೀವಿ. ಇಷ್ಟನ್ನ ನಾನು ಹೇಳ್ತೀನಿ.
Thank you.